Hi, welcome to Prajna Creations YouTube channel. ಇದೆರಡು ಕೂಡ ಸಿಕ್ಕಾಪಟ್ಟೆ ಡಿಸ್ಕೌಂಟಲ್ಲಿ ಕೊಟ್ಟಿದ್ದಾರೆ ಸಚಿನ್ ಅವರು. ಮೋಸ್ಟ್ ಡಿಸ್ಕೌಂಟ್ ಇಲ್ಲ ಅಂತ ಅನ್ಸುತ್ತೆ. ಟು ದೆಪ್ವೇರ್. ಹಾಂ,
ಕೊಡೋಣ.
Hi, welcome to Prajna Creations YouTube channel. So ನಾನಿವತ್ತು ಫೋರಮ್ ಮಾಲಲ್ಲಿರುವಂಥ ಪೂರ್ವಿಕಾಗೆ ಬಂದಿದ್ದೇನೆ. ಸೊ ಯಾಕೆ ಬಂದಿದ್ದೇನೆ ಅಂತ ಅಂದ್ಕೊಂಡಿರ್ಬೋದು. ಪೂರ್ವಿಕಾ ಆದಮೇಲೆ ಆಬ್ವಿಯಸ್ಲಿ ಒಂದು ಮೊಬೈಲ್ ಬೈ ಮಾಡಲಿಕ್ಕೆ ಇರುತ್ತೆ ಅಥವಾ ಏನಾದರೂ ಎಲೆಕ್ಟ್ರಿಕಲ್ ಆಕ್ಸೆಸರೀಸ್ ಬೈ ಮಾಡಲಿಕ್ಕೆ ಇರುತ್ತೆ, ಎಲೆಕ್ಟ್ರಾನಿಕ್. ಸೊ ನಾನಿವತ್ತು ಬಂದಿರೋದು ಸ್ಪೆಷಲ್ ಆಗಿರೋ ಪ್ರಾಡಕ್ಟನ್ನು ಬೈ ಮಾಡೋಕ್ಕೆ. ಅಲ್ಟಿಮೇಟ್ಲಿ ನನ್ನ ವ್ಲಾಗಲ್ಲಿ ನಾನಿನ್ನು ಐಫೋನ್ ಯೂಸ್ ಮಾಡ್ತಾ ಇದ್ದೇನೆ, ಅಪ್ಗ್ರೇಡ್ ಆಗ್ತಾ ಇದ್ದೇನೆ. ಸೊ iPhone sixteen pro ತೆಗೊಳ್ತಾ ಇದ್ದೇನೆ. ಇದರ ಜೊತೆಗೆ ಒಂದಷ್ಟು ಐಟಮ್ಸ್ ತೆಗೋತೀನಿ. ಬನ್ನಿ, ಇದರ ಫೀಚರ್ಸ್ ಏನು ಎಲ್ಲ ವಿಚಾರಗಳನ್ನ ಸಚಿನ್ ಅವ್ರ ಹತ್ರ ಕೇಳುವ, ಅವರೇ ಹೇಳ್ತಾರೆ. ಸಚಿನ್ ಅವರು.
ಸೊ ಇದು ಸಿಕ್ಸ್ಟೀನ್ ಪ್ರೋ ಸೀರೀಸ್ ಬಂದು ನಿಮಗೆ ಏಯ್ಟೀನ್ ಪ್ರೋ ಚಿಪ್ಸೆಟ್ಸ್ ಬರುತ್ತೆ. ಸೊ ನೀವು ತೆಗ್ ತಗೊಂಡಿರೋದು two five six G B variant. So two five six G B variant ಅಂದರೆ ನಿಮಗೆ one lakh twenty nine nine hundred ಬರುತ್ತೆ. ಸೊ ಇದರಲ್ಲಿ ಸ್ಪೆಷಲ್ ಫೀಚರ್ಸ್ ಏನಂದರೆ ನಿಮಗೆ ಏಯ್ಟೀನ್ ಪ್ರೋ ಚಿಪ್ಸೆಟ್ಸಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಚಿಪ್ ಚಿಪ್ಸೆಟ್ ಔಟ್ಪುಟ್ ನಿಮಗೆ ಕೊಡುತ್ತೆ. ಅಂದರೆ ನಿಮಗೆ ಗ್ರಾಫಿಕ್ ಪ್ರೊಸೆಸರ್ ಆಗ್ಬೋದು, ಪರ್ಫಾರ್ಮೆನ್ಸ್ ಆಗ್ಬೋದು, ಸೊ ಬೆಟರ್ ವೈಸ್ ಇದೆ. ಸೊ ಅದೇ ರೀತಿಯಲ್ಲಿ ನಿಮಗೆ ಕ್ಯಾಮರಾ ವೈಸ್ ಆಗಲಿ forty eight mega pixel back camera ಬರುತ್ತೆ, plus twelve plus twelve mega pixel ನಿಮಗೆ ಕ್ಯಾಮರಾಸ್ ಬರುತ್ತೆ. ಸೊ ಅದೇ ರೀತಿಯಲ್ಲಿ ನಿಮಗೆ pro resolution, action mode camera ಮತ್ತು ನಿಮಗೆ ಸಿನಿಮ್ಯಾಟಿಕ್ ಸ್ಪೆಷಲಿ, ಮತ್ತು ಇದರಲ್ಲಿ ನಿಮಗೆ ಸ್ಪೇಷಲ್ ವಿಡಿಯೋ ಅಂತ ಒಂದು ಬಿಟ್ಟಿದೆ. ಸೊ ಅದು ಹೇಗೆಂದರೆ ಇನ್ ಕೇಸ್ ನೀವೀಗ ನೀವು ವ್ಲಾಗಿಂಗ್ ಮಾಡ್ತಿರ್ಬೋದು, ಇನ್ ಕೇಸ್ ಮೀಟಿಂಗ್ ತೆಗಿತಿರ್ಬೋದು. ಸೊ ಅದರಲ್ಲಿ ಏನಂದರೆ ನಿಮಗೆ ಸಿನಿಮ್ಯಾಟಿಕ್ ಇಲ್ಲಾಂದರೆ ಸ್ಟುಡಿಯೋ ಮೋಡ್ ಆ ಥರ ಸಹ ಕಂಟೆಂಟ್ಸ್ ಇದೆ. ಸೊ ಅದು ನಿಮಗೆ ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ ಅದು ಹೇಗೆ ಬರುತ್ತೆ. ಸೊ ನೀವು ಜಸ್ಟ್ ಓಪನ್
ಸೊ ಈಗ ನಾನೇ ಓಪನ್ ಮಾಡ್ಲಾ ಹಾಗಾದ್ರೆ?
ಹ್ಞೂ ಓಪನ್ ಮಾಡಿ
ಈಗ ಇದನ್ನ ಮಗು ಥರ ನೋಡ್ಕೊಳ್ಬೇಕು. ಎಷ್ಟು ದಿನ ಮಗು ಥರ ನೋಡ್ಕೊಳ್ತೇನೆ ಗೊತ್ತಿಲ್ಲ. ಎಸ್,
ರಿವೀಲ್ ಮಾಡಿ.
ಆಪಲ್. ಎಸ್.
ಇದರಲ್ಲಿ ನಿಮಗೆ ಮೇಯ್ನ್ಲಿ ಕ್ಯಾಮರಾದಲ್ಲಿ ಸ್ಪೆಷಲ್ ಫೀಚರ್ಸ್ ಬರುತ್ತೆ. ಸೊ ನಿಮಗೆ main mega main mega pixel camera. So ನಿಮಗೆ ಅಪ್ ಟು ನಿಮಗೆ ಟ್ವೆಂಟಿ ಟ್ವೆಂಟಿ ಫೈವ್ ಎಕ್ಸ್ ಗಂಟ ನಿಮಗೆ ಝೂಮಿಂಗ್ ಆಪ್ಷನ್ಸ್ ಬರುತ್ತೆ. ಸೊ ಅದೇ ರೀತಿಯಲ್ಲಿ ನಿಮಗೆ ಪೋರ್ಟ್ರೇಟ್ ಮೋಡಲ್ಲಿ ಸಹ ನಿಮಗೆ up to three five X ಗಂಟ ಝೂಮ್ ಮಾಡ್ಬೋದು. ಅಂದರೆ ನಿಮಗೆ ಬ್ಯಾಕ್ಗ್ರೌಂಡ್ ಬ್ಲರ್ ಆಗಿ ನಿಮಗೆ ಫೋಟೋ ಹಾಗೆ ಸಹ ತೆಗಿಬೋದು.
ಹ್ಮ್ ಹ್ಮ್
ಸೊ ಅದೇ ರೀತಿಯಲ್ಲಿ ನಿಮಗೆ ಸ್ಪೇಷಲ್ ವೀಡಿಯೋ ಅಂತ ಹೇಳಿದಾಗ, ಸೊ ಇದರಲ್ಲಿ ಹೇಗೆ ಅಂದರೆ ನಿಮಗೆ video content.
ಹ್ಮ್
So video content ಮಾಡೋತ್ತಿಗೆ ನಿಮಗೆ ಜಸ್ಟ್ ವೀಡಿಯೋ ರೆಕಾರ್ಡ್ ಮಾಡಿ, ಈಗ ನೀವು ಆನ್ ಗೋಯಿಂಗ್ ವೀಡಿಯೋ ಆಗ್ತಾ ಇದೆ, ಸೊ ಬ್ಯಾಕ್ಗ್ರೌಂಡ್ ನಾಯ್ಸ್ ಅಷ್ಟೇ ಬರ್ತಾ ಇರ್ತದೆ. ಸೊ ಇದು ವೀಡಿಯೋ ಎಲ್ಲ ಆದಮೇಲೆ ನೀವು ಸ್ಟಾಪ್ ಮಾಡಿ ಜಸ್ಟ್ ನೀವು ಗ್ಯಾಲರಿ ಹೋದರೆ ನಿಮಗೆ ಇಲ್ಲಿ <clears throat> ಮೂರು ಸೆಟ್ಟಿಂಗ್ ಆಪ್ಷನ್ಸ್ ಬರುತ್ತೆ.
ಹ್ಮ್
ಸೊ ಇದರಲ್ಲಿ ಆಡಿಯೋ ಮಿಕ್ಸ್ ಅಂತ ಒಂದು ಫೀಚರ್ ಬಂದಿದೆ. ಅದು ನಿಮಗೆ ಸಿಕ್ಸ್ಟೀನ್ ಸೀರೀಸಲ್ಲಿ ಮಾತ್ರ ಬಂದಿರೋದು.
ಹ್ಮ್
ಇದು ನಿಮಗೆ ಸಿಕ್ಸ್ಟೀನ್ ಸಿಕ್ಸ್ಟೀನ್ ಪ್ಲಸ್ ಅದರಲ್ಲಿ ಸಹ ಅವೈಲೇಬಲ್ ಇದೆ. ಇದರಲ್ಲಾದರೆ ನಿಮಗೆ ಸ್ವಲ್ಪ ಅಡ್ವಾನ್ಸ್ಡ್ ಬರುತ್ತೆ. ಸೊ ಇದರಲ್ಲಿ ಸ್ಟುಡಿಯೋ ಮೋಡಿಗೆ ಹೋದರೆ, ಈಗ ವಿಡಿಯೋ ಪ್ಲೇ ಮಾಡಿದೆ ನಾನು, ವಿಡಿಯೋದಲ್ಲಿ ಇಷ್ಟು ಬ್ಯಾಕ್ಗ್ರೌಂಡ್ ನಾಯ್ಸಸ್ ಇದೆ. ಸೊ ಇದನ್ನ ನೀವು ಮೇಲೆ ಮಾಡಿದರೆ ಈಗ ಖಾಲಿ ನಾನೇನು ಮಾತಾಡಿದ್ದೀನಿ ಸೊ ಅದು ಮಾತ್ರ ನಿಮಗೆ ಕೇಳುತ್ತೆ. ಸೊ ಅದು ನಿಮಗೆ ಬ್ಯಾಕ್ಗ್ರೌಂಡ್ ನಾಯ್ಸ್ ನಿಮಗೆ ಫುಲ್ ಕಂಪ್ಲೀಟ್ಲಿ ಇದ್ದ ತಕ್ಷಣ ಆಗುತ್ತೆ. ಸೊ ಇದೊಂದು ಸ್ಪೆಷಲ್ ಫೀಚರ್ಸ್ ಬರುತ್ತೆ ಇದರಲ್ಲಿ. ಮತ್ತು ಅದೇ ರೀತಿಯಲ್ಲಿ ನಿಮಗೆ ಇದು ವೀಡಿಯೋ ಕಂಟೆಂಟ್ಸಲ್ಲಿ ಅಷ್ಟೇ. ನಿಮಗೆ ಫಸ್ಟ್ ಟೈಮಲ್ಲಿ ನಿಮಗೆ H D four K thirty F P S ಇಲ್ಲ sixty F P S one twenty F P S ಗಂಟ ಮಾಡ್ಬೋದು. ಫಸ್ಟ್ ಟೈಮ್ ನಿಮಗೆ ಸಿ ಐಫೋನಲ್ಲಿ ಸಿಕ್ಸ್ಟೀನ್ ಪ್ರೋ ಮತ್ತು ಪ್ರೋ ಮ್ಯಾಕ್ಸಲ್ಲಿ four K up to one twenty F P S ಗಂಟ ಮಾಡ್ಬೋದು. ಸೊ ನಿಮಗೆ ಫ್ರೇಮ್ ಪರ್ ಸೆಕೆಂಡ್ ನಿಮಗೆ ಈಸಿ ಕ್ಯಾಪ್ಚರ್ ಆಗುತ್ತೆ.
ಹ್ಮ್
ಸೊ ಅದೊಂದು ಅಡ್ವಾನ್ಸ್ ಫೀಚರ್ಸ್ ಇದೆ. ಮತ್ತು ಅದೇ ರೀತಿಯಲ್ಲಿ ಸಿನಿಮ್ಯಾಟಿಕ್ ಆಪ್ಷನ್. ಸಿನಿಮ್ಯಾಟಿಕಲ್ಲಿ ಹೇಗೆ ಅಂದರೆ ಸೇಮ್ ಪೊಟ್ರೇಟ್ ವೀಡಿಯೋ ಫೋಟೋ ಹೇಗೆ ತೆಗಿತೀರಾ, ಸೊ ಅದೇ ರೀತಿಯಲ್ಲಿ ಪೊಟ್ರೇಟ್ ಸಹ ನಿಮಗೆ ಸಿನಿಮ್ಯಾಟಿಕ್ ಮೋಡ್ ಬರುತ್ತೆ.
ಹ್ಮ್
ಇದರಲ್ಲಿ ಸಹ ಅಪ್ ಟು ನಿಮಗೆ ಫೈವ್ ಎಕ್ಸ್ ಗಂಟೆ ಝೂಮ್ ಮಾಡಿ ತೆಗಿಬೋದು.
ಹ್ಮ್
ಸೊ ಇದರಲ್ಲಿ ಸಹ ನಿಮಗೆ ಚೂಸಿಂಗ್ ಆಪ್ಷನ್ಸ್ ಇದೆ, four K thirty sixty F P S ಗಂಟ ಮಾಡ್ಬೋದು. ಮತ್ತು ಸ್ಲೋ ಮೋಷನ್ ಟೈಮ್ ಲ್ಯಾಪ್ಸ್ ಎಲ್ಲ ಬರುತ್ತೆ ಅಡ್ವಾನ್ಸ್ ಫೀಚರ್ಸ್ ಆಗಿ. ಸೊ ಮೇನ್ ಕ್ಯಾಮರಾ ಬಂದು ನಿಮಗೆ twelve mega pixel by facing ಬರುತ್ತೆ.
ಹ್ಮ್
ಸೊ ಮತ್ತು ಇದರಲ್ಲಿ ಅಡ್ವಾನ್ಸ್ ಇನ್ನೊಂದು ಫೀಚರ್ಸ್ ಏನಂದರೆ ಕ್ಯಾಮರಾ ಕಂಟ್ರೋಲ್. ಸೊ ಇದರಲ್ಲಿ ಕ್ಯಾಮರಾ ಕಂಟ್ರೋಲ್ ಜಸ್ಟ್ ಟ್ಯಾಪ್ ಮಾಡಿದರೆ ನಿಮಗೆ ಕ್ಯಾಮರಾ ಓಪನ್ ಆಗುತ್ತೆ. ಸೊ ಇದರಲ್ಲಿ ಬ್ಯಾಕ್ ಕ್ಯಾಮ್ ಓಪನ್ ಮಾಡಿದರೆ ನಿಮಗೆ ಜಸ್ಟ್ ಸಿಂಗಲ್ ಟ್ಯಾಪಲ್ಲಿ, ಸೊ ಇದು ನೀವು ಸ್ಕ್ರಾಲ್ ಇನ್ ಸ್ಕ್ರಾಲ್ ಔಟ್ ಮಾಡಿದರೆ ನಿಮಗೆ ಝೂಮಿಂಗ್ ಆಗುತ್ತೆ. ಸೊ ಇದರಲ್ಲೇ ನಿಮಗೆ ಝೂಮ್ ಇನ್ ಝೂಮ್ ಔಟ್ ಮಾಡ್ಬೋದು.
ಹ್ಮ್
ಅಗೈನ್ ಡಬಲ್ ಟ್ಯಾಪ್ ಮಾಡಿದರೆ ನಿಮಗೆ ಎಕ್ಸ್ಪೋಜರ್ ಡೆಪ್ತ್ ಎಲ್ಲ ನಿಮಗೆ ಇದರಲ್ಲೇ ಕ್ರಿಯೇಟ್ ಮಾಡ್ಬೋದು. ನಿಮಗೆ ಕಾಂಟ್ರಾಸ್ಟ್ ಹೈ ಬೇಕಿದ್ರೆ ಹೈ, ಲೋ ಬೇಕಿದ್ರೆ ಲೋ, ಅದೇ ರೀತಿಗೆ ಮಾಡ್ಬೋದು.
ಹ್ಮ್
ಮತ್ತು ಡಬಲ್ ಪ್ರೆಸ್ ಮಾಡಿದರೆ ನಿಮಗೆ ಫಿಲ್ಟರ್ಸ್ ನಿಮಗೆ ಇದರಲ್ಲೇ ಚೂಸ್ ಮಾಡ್ಬೋದು.
ಓಕೆ
ಸೊ ಫಿಲ್ಟರ್ಸ್ ಅಂದರೆ ಇಲ್ಲಿ ಸ್ಟೈಲ್ಸ್ ಅಂತ ಬರುತ್ತೆ.
ಹ್ಮ್
ಸೊ ಸ್ಟೈಲ್ ಸೆಲೆಕ್ಟ್ ಮಾಡಿ ಇದರಲ್ಲಿ ನಿಮಗೆ ಚೂಸ್ ಮಾಡಿದರೆ ಆಯಿತು.
ಹ್ಮ್
ಸೊ ಅದು ನಿಮಗೆ ಬೇಸ್ಡ್ ಆನ್ ನಿಮಗೆ ಎನ್ವಿರಾನ್ಮೆಂಟ್ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಮತ್ತು ಬಂದು ನಿಮಗೆ ಅದೇ ನಿಮಗೆ ಆ್ಯಪ್ಸ್ ಅಷ್ಟೇ. ನಿಮಗೆ ಈಗ ಅಂತೂ ಅನ್ಅಥರೈಸ್ಡ್ ಆ್ಯಪ್ಸ್ ಎಲ್ಲ ನಿಮಗೆ ಬರಲ್ಲ.
ಹ್ಮ್
ಸೊ ಆ್ಯಪಲ್ ಅಥರೈಸ್ಡ್ ಆ್ಯಪ್ಸ್ ನಿಮಗೆ ಸಿಗುತ್ತೆ. ಕೆಲವು ನಿಮಗೆ ಪರ್ಚೇಸ್ ಮಾಡೋ ಆ್ಯಪ್ಸ್ ಸಹ ಬರುತ್ತೆ.
ಹ್ಮ್
So Apple I D create ಮಾಡಿದ್ಮೇಲೆ ನಿಮಗೆಲ್ಲ ಸಹ ಶೋ ಆಗ್ತದೆ. ನಿಮಗೆ ಯಾವುದಾದ್ರು ಇನ್ ಆ್ಯಪ್ ಪರ್ಚೇಸಸ್ ಇದೆ ಅಂಥದ್ದೆಲ್ಲ ನಿಮಗೆ ಗೊತ್ತಾಗ್ತದೆ. ಸೊ ಇದು ಬಂದು ಮತ್ತು ನಿಮಗೆ ಇದರಲ್ಲಿ ಬಿಲ್ಡ್ ಕ್ವಾಲಿಟಿ ವೈಸ್ ನೋಡೋದಾದರೆ ಇದು ಗ್ರೇಡ್ ಫೈವ್ ನಿಮಗೆ ಟೈಟಾನಿಯಂ ಬರುತ್ತೆ. ಸೊ ಇದು ಡೆಸರ್ಟ್ ಟೈಟಾನಿಯಂ ಈ ಕಲರ್ ತೆಗೆದಿರೋದು.
ಹ್ಮ್
ನಿಮಗೆ ನಾರ್ಮಲ್ ಸಿಕ್ಸ್ಟೀನ್ ಸಿಕ್ಸ್ಟೀನ್ ಪ್ಲಸ್ಸಲ್ಲಿ ಆದರೆ ಅಲ್ಯೂಮಿನಿಯಂ ಬರುತ್ತೆ. ಸೊ ಇದು ನಿಮಗೆ ಗ್ರೇಡ್ ಫೈವ್ ಟೈಟಾನಿಯಂ ಸೀರೀಸ್ ಬರುತ್ತೆ. ಸೊ ಬಿಲ್ಡ್ ಕ್ವಾಲಿಟಿ ಕ್ವಾಲಿಟಿ ಸಹ ನಿಮಗೆ ಡ್ಯೂರೇಬಲ್ ಇರುತ್ತೆ. ಸೊ ಇನ್ ಕೇಸ್ ಹೇಗೆ ಬಿದ್ದರೂ ಸಹ ನಿಮಗೆ ಅಷ್ಟೇನು ನಿಮಗೆ ಯಾಕೆಂದರೆ ಇದು ಡ್ಯಾಮೇಜ್ ಆಗಲ್ಲ. ಸೊ ಫ್ರಂಟ್ ಫೇಸಿಂಗ್ ಬಂದು ನಿಮಗೆ ಸಿರಾಮಿಕ್ ಕೋಟಿಂಗ್ ಬರುತ್ತೆ. ಸೊ ಇದು ಸಹ ನಿಮಗೆ ಸ್ಟ್ರಾಂಗ್ ಡ್ಯೂರಬಿಲಿಟಿ ಇದೆ. ಚಾರ್ಜ್ ಬಂದ್ಬಿಟ್ಟು ನಿಮಗೆ ಅಪ್ ಟು ನಿಮಗೆ ಟ್ವೆಂಟಿ ಏಯ್ಟ್ ಅವರ್ಸ್ ಗಂಟ ಸಹ ಪ್ಲೇ ಬ್ಯಾಕ್ ಮಾಡ್ಬೋದು. ಸೊ ಚಾರ್ಜ್ ವೈಸ್ ನಿಮಗೆ ಓವರ್ ಆಲ್ ಪ್ರೋ ಲೆವೆಲಲ್ಲಿ ನಿಮಗೆ ಬರುತ್ತೆ.
ಇದು ನನಗೆ ಇಲ್ಲಿ ಫ್ರೀ ಆಗಿ ಕೊಟ್ಟಿದ್ದಾರೆ, ಕಾಂಪ್ಲಿಮೆಂಟರಿ ಆಗಿ. ಅದರ ಜೊತೆಗೆ ನಾನು ಇಯರ್ ಪಾಡ್ ತಗೊಂಡಿದ್ದೇನೆ. ಇದು ತುಂಬ ನೆಸೆಸಿಟಿ ನನಗೆ ಇತ್ತು, ಹಾಗಾಗಿ ಸೊ ಇದು ಕೂಡ ಡಿಸ್ಕೌಂಟಲ್ಲಿ ಸಿಕ್ಕಿದೆ. ಆ್ಯಂಡ್ ಗುಡ್ ಸರ್ವಿಸ್ ಕೂಡ. ಐಫೋನ್ ತಗೊಂಡಿರೋದು ಕ್ಯಾಶ್ ಕೊಟ್ಟಲ್ಲ ಆಯಿತಾ, ಡೌನ್ ಪೇಮೆಂಟ್ ಹಾಕಿ ಇ ಎಮ್ ಐಲಿ ತಗೊಳ್ತಾ ಇರೋದು. ಆದರೂ ಕೂಡ ಗುಡ್ ಸರ್ವಿಸ್. ನಾವು ಬಂದ ಕೂಡಲೇ ನಮಗೆ ಸಚಿನ್ ಅವರು ಅಪ್ರೋಚ್ ಆಗಿದ್ದಾರೆ. ಡೆಫಿನೆಟ್ಲಿ ಒಳ್ಳೆ ಸರ್ವಿಸ್ ಕೊಟ್ಟಿದ್ದಾರೆ. ನಾನು ಪೂರ್ವಿಕಾನ ರೆಕಮೆಂಡ್ ಮಾಡ್ಬೋದು, ಮಾಡ್ತೇನೆ. ನನಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ. So thank you, keep watching my YouTube channel and thank you Sachin, thank you so much.
Thank you journey.